Hello everyone, welcome back to my channel. ಇಂದಿನ ವಿಡಿಯೋದಲ್ಲಿ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಬರುವಂತಹ ವರ್ಬ್ಸ್ಗಳ ಬಗ್ಗೆ ನೋಡೋಣ. verbs ಅಂದರೆ ಕ್ರಿಯಾಪದಗಳು. A verb is a word that tells an action or work of a person or thing. Verb ಅಂದರೆ ನಾವು ಪ್ರೈಮರಿ ಲೆವೆಲಲ್ಲಿ ಆ್ಯಕ್ಷನ್ ವರ್ಡ್ಸ್ ಅಂತ ಕರಿತೀವಿ. ಆ್ಯಕ್ಷನ್ ಅಂದರೆ ಕ್ರಿಯೆ, ವರ್ಡ್ ಅಂದರೆ ಪದ ಅಥವಾ ಶಬ್ದ. ಹೀಗಾಗಿ ಆ್ಯಕ್ಷನ್ ವರ್ಡ್ಸ್ ಅಂದರೆ ಕ್ರಿಯಾಪದಗಳು ಅಂತ ಕರಿತೀವಿ. ಅಂದರೆ ಒಬ್ಬ ವ್ಯಕ್ತಿ ಮಾಡುವಂತಹ ಎಲ್ಲ ಕ್ರಿಯೆಗಳನ್ನು ನಾವು verbs, ಕ್ರಿಯಾಪದಗಳು ಅಂತ ಕರಿತೀವಿ. For example, read, write, speak, listen, jump, care, do, have ಇವೆಲ್ಲವೂ ಕೂಡ ವರ್ಬ್ಸ್ಗಳಾಗುತ್ತವೆ. ಇನ್ನು ಕೈಂಡ್ಸ್ ಆಫ್ verbs, ವರ್ಬ್ಸ್ನ ಪ್ರಕಾರಗಳು. There are two kinds of verbs, main verbs and helping verbs. Main ವರ್ಬ್ಸನ್ನು ನೋಡೋದಾದರೆ ನಾವು ಈಗಾಗಲೇ ನೋಡಿದ ಹಾಗೆ read, write, think, go, eat, jump, run ಇವೆಲ್ಲವೂ ಕೂಡ ಮೇನ್ verbs. ಅಂದರೆ ಒಬ್ಬ ವ್ಯಕ್ತಿ ಪ್ರತಿನಿತ್ಯ ಮಾಡುವಂತಹ ಎಲ್ಲ ಕ್ರಿಯೆಗಳು ಅವೆಲ್ಲವೂ ಕೂಡ ವರ್ಬ್ಸ್ಗಳಾಗಿ ಬರುತ್ತವೆ. ಇನ್ನು ಈ ವರ್ಬ್ಸನ್ನು ನಾವು ಮೂರು ರೀತಿಯಲ್ಲಿ ಬಳಸ್ತೀವಿ: ಪ್ರೆಸೆಂಟ್ ಫಾರ್ಮ್ನಲ್ಲಿ, ಪಾಸ್ಟ್ ಫಾರ್ಮ್ನಲ್ಲಿ ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ನಲ್ಲಿ ಈ ವರ್ಬ್ಸ್ಗಳನ್ನು ನಾವು ಬಳಸ್ತೀವಿ. ಪ್ರೆಸೆಂಟ್ ಫಾರ್ಮನ್ನು ನಾವು V1 ಅಂತ ಕರಿತೀವಿ, ಪಾಸ್ಟ್ ಫಾರ್ಮನ್ನು V2, past participle ಫಾರ್ಮನ್ನು V3 ಅಂತ ಕೂಡ ನಾವು ಬಳಸ್ತೀವಿ. ಈಗ ಪ್ರೆಸೆಂಟ್ ಫಾರ್ಮ್ V1ನಲ್ಲಿ ಗೋ ಆದರೆ V2 went ಆಗುತ್ತೆ, V3 gone ಆಗುತ್ತೆ. ಅದೇ ರೀತಿ ಸ್ಪೀಕ್ ಇದ್ದಿದ್ದು ಸ್ಪೋಕ್, ಸ್ಪೋಕನ್, ಲರ್ನ್ ಇದ್ದಿದ್ದು ಲರ್ನ್ಟ್, ಲರ್ನ್ಟ್ ಅಂತ ಆಗುತ್ತೆ. ಈ ರೀತಿಯಾಗಿ ನಾವು V1, V2, V3 present, past, past ಪಾರ್ಟಿಸಿಪಲ್ಗಳಲ್ಲಿ ಈ verbs, ಮೇನ್ ವರ್ಬ್ಸ್ಗಳನ್ನು ಬಳಸ್ತೀವಿ. ಇನ್ನು ಹೆಲ್ಪಿಂಗ್ ವರ್ಬ್ಸ್ಗಳನ್ನು ನೋಡೋದಾದರೆ there are two kinds of helping verbs. First one is primary helping verbs ಅಥವಾ ಪ್ರೈಮರಿ ಆಕ್ಸಿಲರೀಸ್ ಅಂತ ಕೂಡ ಕರಿತೀವಿ. ಅದೇ ರೀತಿ ಸೆಕೆಂಡರಿ ಹೆಲ್ಪಿಂಗ್ verbs ಅಥವಾ ಸೆಕೆಂಡರಿ ಆಕ್ಸಿಲರೀಸ್ ಅಥವಾ ಮಾಡೆಲ್ ವರ್ಡ್ಸ್ ಅಂತ ಕೂಡ ನಾವು ಕರಿತೀವಿ.
ಮೊದಲೇದಾಗಿ ಪ್ರೈಮರಿ ಹೆಲ್ಪಿಂಗ್ ವರ್ಬ್ಸನ್ನು ನೋಡೋದಾದರೆ ಇಲ್ಲಿ be form, have form, do form ಅಂತ ಮೂರು ರೀತಿಯ ಹೆಲ್ಪಿಂಗ್ ವರ್ಬ್ಸ್ಗಳು ಬರ್ತವೆ. ಮೊದಲೇದಾಗಿ ಬಿ ಫಾರ್ಮ್ನಲ್ಲಿ ಬರುವಂತಹ ಹೆಲ್ಪಿಂಗ್ verbs ಯಾವುವು ಅಂತ ನೋಡೋದಾದರೆ ಆ್ಯಮ್, is, R, was ಮತ್ತು ವೇರ್. ಇವು ಬಿ ಫಾರ್ಮ್ನಲ್ಲಿ ಬರುವಂಥ ಹೆಲ್ಪಿಂಗ್ ವರ್ಬ್ಸ್ಗಳಾಗುತ್ತವೆ. ನೋಡಿ, ನಮಗೆ ಪ್ರಶ್ನೆ ಬರುತ್ತೆ, ಫಿಲ್ ಇನ್ the blanks ಅಂತ ಕೊಟ್ಟು fill the suitable be form ಅಂತ ಅಂತಾರೆ. ಬಿ ಫಾರ್ಮ್ ಅಂದರೆ ಏನು ಅಂತ ನೋಡೋದಾದರೆ ಇವೆ ಆ್ಯಮ್, is, R, was ಮತ್ತು ವೇರ್. ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ತುಂಬಬೇಕು according to the sentence. Sentence present ಇದ್ದರೆ ಆ್ಯಮ್, is, R, past ಇದ್ದರೆ ವಾಸ್ ಮತ್ತು ವೇರನ್ನು ನಾವು ತುಂಬಬೇಕಾಗುತ್ತೆ. ಅದೇ ರೀತಿ ಹ್ಯಾವ್ ಮತ್ತು ಫ್ಯಾಮಿಲಿಯಲ್ಲಿ ನೋಡೋದಾದರೆ, ಹ್ಯಾವ್ ಫಾರ್ಮಲ್ಲಿ ನೋಡೋದಾದರೆ ಹ್ಯಾಸ್ ಮತ್ತು ಹ್ಯಾಡ್ಗಳು ಬರುತ್ತವೆ. ಅದೇ ರೀತಿ ಡೂ ಅನ್ನು ನೋಡೋದಾದರೆ ಡೂ ಫಾರ್ಮಲ್ಲಿ ಡಸ್, did, done ಇವು ಕೂಡ ಹೆಲ್ಪಿಂಗ್ ವರ್ಬ್ಸ್ಗಳು ಬರುತ್ತವೆ. ಸೊ ಇದರಲ್ಲಿ ಇಂಪಾರ್ಟೆಂಟ್ ಅಂದರೆ ಬಿ ಫಾರ್ಮ್ ತುಂಬ್ರಿ, ಸುಟೇಬಲ್ ಬಿ ಫಾರ್ಮನ್ನು ತುಂಬ್ರಿ ಅಂತ ಪ್ರಶ್ನೆ ಕೇಳ್ತಿರ್ತಾರೆ. ಬಿ ಫಾರ್ಮ್ ಯಾವುದು ಏನು ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿ ಫಾರ್ಮ್ ಅಂದರೆ ಆ್ಯಮ್, is, R ಅಥವಾ ವಾಸ್, ವೇರ್. ಇದರಲ್ಲಿ ಅಕಾರ್ಡಿಂಗ್ ಟು the sentence ಅದು ಯಾವ ಪ್ರೆಸೆಂಟ್ ಇದ್ದರೆ ಆ್ಯಮ್, is, R ತುಂಬಬೇಕು, ಪಾಸ್ಟ್ ಟೆನ್ಸ್ ಇದ್ದರೆ ವಾಸ್ ಮತ್ತು ವೇರನ್ನು ತುಂಬಬೇಕಾಗುತ್ತೆ. ಇನ್ನು ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸನ್ನು ನೋಡೋದಾದರೆ ಇವುಗಳನ್ನು ನಾವು ಮಾಡಲ್ಸ್ ಅಂತ ಕೂಡ ಕರಿತೀವಿ. ಅವು shall, should, will, would, can, could, may, might, must, need, dare, ought ಇವೆಲ್ಲವೂ ಕೂಡ ಸೆಕೆಂಡರಿ ಹೆಲ್ಪಿಂಗ್ ವರ್ಬ್ಸ್ಗಳಾಗಿ ಬಳಸ್ತೀವಿ. ಸೊ ಇದಿಷ್ಟು ವರ್ಬ್ಸ್ಗಳ ಬಗ್ಗೆ ಇರುವಂತಹ ಮಾಹಿತಿ. ಈ ವರ್ಬ್ಸ್ಗಳು ನಮಗೆ ಟೆನ್ಸನ್ನು ಬಳಸಬೇಕಾದ್ರೆ, ಸೆಂಟೆನ್ಸನ್ನು ಮಾಡಬೇಕಾದ್ರೆ ನಾವು ವರ್ಬು ಕಂಪಲ್ಸರಿಯನ್ನು ಇರಲೇಬೇಕು. ಅಂದರೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಈ ಒಂದು ಫಾರ್ಮುಲಾದಲ್ಲಿ ನಾವು ಸೆಂಟೆನ್ಸನ್ನು ಬಳಸ್ತಾ ಇರ್ತೀವಿ. ಹಾಗಾಗಿ ವರ್ಬ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತವೆ.